ಸುಲೇಪೇಟ ದುರ್ಗಾ ಹೊಂಡಾ ಶೋರೂಮ್ನಲ್ಲಿ ಸ್ಪೋರ್ಟ್ಸ್ ಬೈಕ್ ಬಿಡುಗಡೆ. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದ ದುರ್ಗಾ ಹೊಂಡಾ ಶೋರೂಮ್ನಲ್ಲಿ ಹೊಂಡಾ ಕಂಪನಿಯಿಂದ ಹೊಸದಾಗಿ ಬಿಡುಗಡೆಗೊಂಡ ಹೊಂಡಾ ಶೈನ್ ಹಂಡ್ರೆಡ್ ಡಿಲಕ್ಸ್ ಹಾಗೂ Honda C B one twenty five Hornet ಬೈಕುಗಳನ್ನು ಸುಲೇಪೇಟ್ ಗ್ರಾಮದ ವರ್ತಕರ ಸಂಘದ ಅಧ್ಯಕ್ಷರಾದ ಮಹಾರುದ್ರಪ್ಪ ದೇಸಾಯಿ ಹಾಗೂ ಸುಲೇಪೇಟ್ ಪೊಲೀಸ್ ಠಾಣೆಯ ಪಿಎಸ್ಐ ಅಮರ್ ಕುಲಕರ್ಣಿ ಅನಾವರಣಗೊಳಿಸುವ ಮೂಲಕ ನೆರವೇರಿಸಿದ್ದರು. ಈ ಸಂದರ್ಭದಲ್ಲಿ ಶೋರೂಮ್ ಮಾಲೀಕರಾದ ಚಾನ್ಪಾಷಾ ಮೋಮಿನ್ ಮಾತನಾಡಿ, Honda C B one twenty five Hornet ಯುವಕರಿಗೆ ಸ್ಪೋರ್ಟ್ಸ್ ಶೈಲಿಯಲ್ಲಿ ಉತ್ತಮ ಬೈಕ್ ಆಗಿದ್ದು, ಕಡಿಮೆ ಬೆಲೆಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸುತ್ತದೆ. ವಿದ್ಯಾರ್ಥಿಗಳು ಹಾಗೂ ಯುವಕರು ಇದನ್ನು ಆನಂದದಿಂದ ಉಪಯೋಗಿಸಬಹುದು. ಮಾರುಕಟ್ಟೆಯ ಇತರ ಕಂಪನಿಗಳ ಬೈಕ್ಗಳಿಗಿಂತ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಆಯ್ಕೆಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೊಂಡಾ ಶೋರೂಮ್ ಮಾಲೀಕರಾದ ಜಯಶಂಕರ್ ಹಿರೇಮಠ್, ಚಂದ್ರಶೇಖರ್ ಸ್ವಾಮಿ ಹುನ್ನಳ್ಳಿ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರು, ಹೊಂಡಾ ಶೋರೂಮಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇದರ ದರ ಅತ್ಯಂತ ಕಡಿಮೆದಾಗಿದೆ. ಇದು ಕಡಿಮೆ ದರದಲ್ಲಿ ವಿದ್ಯಾರ್ಥಿಗಳಾಗಲಿ, ಯುವಕರಾಗಲಿ ಈ ಬೈಕ್ ಅನ್ನು ಸ್ಪೋರ್ಟ್ಸ್ ಬೈಕ್ ಆಗಿ ಎಂಜಾಯ್ ಮಾಡಬಹುದು. ಅದೇ ಒಂದು ಉದ್ದೇಶದಿಂದ ಈ ಬೈಕ್ ಅನ್ನು ನಮ್ಮ ಹೋಂಡಾ ಕಂಪನಿಯವರು ತಯಾರು ಮಾಡಿದ್ದಾರೆ. ಮತ್ತು ಇದು ಮಾರುಕಟ್ಟೆಯಲ್ಲಿ ನಾವು ಬೇರೆ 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 ಕಂಪೇರ್ ಮಾಡಿದ್ರೆ ಇದು ಬೆಲೆ ಬಹಳ ಕಮ್ಮಿ ಇದೆ. ನನಗೆ ಅನ್ಸತ್ತೆ ಜಿ ಎಸ್ ಟಿ ಇಪ್ಪತ್ತೆರಡು ಲಾಗು ಆದ್ಮೇಲೆ ಇದು ಅರೌಂಡ್ ಒನ್ ಫಾರ್ಟಿ ಒಳಗೆ, ಒನ್ ಫಾರ್ಟಿ ಒನ್ ಒಂದ್ ಲಕ್ಷ ನಲವತ್ತೈದು ಸಾವಿರ ನಲವತ್ತು ಸಾವಿರ ಒಳಗೆ ಬರ್ಬೋದು ಅದು. ಈ ರೇಂಜ್ ನಲ್ಲಿ ಯಾವುದೇ ಬೈಕ್ ಇಲ್ಲ. ಮತ್ತು ಇದು one twenty five C C bike ಬರ್ತದೆ. ಎಲ್ಲವೂ ಇದಕ್ಕೆ ಎಲ್ಲ ಒಂದು ಸ್ಪೋರ್ಟ್ಸ್ ಬೈಕ್ ಅಂತ ಎಂಜಾಯ್ ಮಾಡಬಹುದು. ಇನ್ನೊಂದು ಬೈಕ್ ಇದೆ, ಶೈನ್ ಹಂಡ್ರೆಡ್ ಡಿಲಕ್ಸ್. ಇದು ಈಗ ಮಾರ್ಕೆಟ್ ನನ್ನ ಜಿ ಎಸ್ ಟಿ ಆದ್ಮೇಲೆ ಅಂದ್ರೆ ಇದು ತೊಂಬತ್ತೈದು, ತೊಂಬತ್ಮೂರು, ತೊಂಬತ್ನಾಲ್ಕು ಆಗ್ಬೋದು, ತೊಂಬತ್ನಾಲ್ಕು ಸಾವಿರ ಸಿಗ್ಬೋದು ಇದು. ಇದ್ರ ಮೈಲೇಜ್ ಎಂಬತ್ತು ಕಿಲೋಮೀಟರ್ ಇದೆ ಪರ್ ಲೀಟರ್. ಇದು ಒಂದು ಮಧ್ಯಮ ವರ್ಗದವರಿಗಾಗಿ ಒಂದು ತಯಾರು ಮಾಡಿದ ಬೈಕು. ಇದು ಸ್ವಲ್ಪ ಪಡ್ಕೋಬಹುದು, ಯಾಕಂದ್ರೆ ಮೈಲೇಜ್ ಜಾಸ್ತಿ ಇದೆ ಮತ್ತು ಮಸ್ತ್ ಡ್ಯೂರಬಲ್ ಇದೆ ಬೈಕು.
ನೀವು ಟೂ ವೀಲರ್ ಮ್ಯಾಗ ಹತ್ತಿದ್ರೆ ಅಂದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೊಳ್ಳೇಬೇಕು. ಮತ್ತೆ ಇನ್ನೊಂದು ಏನು, ಮೇ ಬಿ ಶೋರೂಮ್ ಇಂದ ಬೈಕ್ ಜೊತೆ ಹೆಲ್ಮೆಟ್ ಫ್ರೀ ಕೊಡ್ಬೋದು. ಫ್ರೀ ಕೊಡ್ತೀರಿಲ್ಲ? ಹಾ, ಫ್ರೀ ಕೊಡ್ತೀರಿ. ಮತ್ತೆ ಎಲ್ಲರಿಗೆ ಏನಾಗ್ಬಿಟ್ಟದ, ಬೈಕ್ ಬರ್ತದೆ, ಅಲ್ಲೇನ್ ಆಗ್ತದ ಬಿಡು, ನಾ ಇಲ್ಲೇ ಕಿರಾಣಿ ಹೊಂಟೀನಿ, ಇಲ್ಲೇ ಹೊಲಕ್ ಹೊಂಟೀನಿ, ಅದೇ ತಲೆಗೆ ಏನೂ ಆಗಲ್ಲ ಅಂತ ಆ- ಆ ಉದ್ದೇಶದಿಂದ ಹೋಗ್ತೀರಿ. ಮತ್ತೆ ನೀವು ಅಲ್ಲಿ ಹೋಗಾಳಿಗೆ, ಮನಿಗ್ ಹೋಗಾಳಿಗೆ, ಸ್ಕೂಲ್ ಹೋಗಾಗಿ, ತರಕಾರಿ ತರ್ಲಿಕ್ ಹೋಗಾಳಿ ಆಕ್ಸಿಡೆಂಟ್ ಆಗಲ್ಲ ಅಂತಿಲ್ಲ. ಯಾವಾಗ ಆಗ್ತದ, ನಮ್ ಟೈಮ್ ಖರಾಬ್ ಇದ್ರ ಯಾವಾಗ ಆಕ್ಸಿಡೆಂಟ್ ಆಗ್ತದ. ದಯವಿಟ್ಟು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ರಿ. ಮತ್ತೆ ನೀವು ಗಾಡಿ ಒಳಗ ಟೂ ವೀಲರ್ ಅಲ್ಲಿ, ಫೋರ್ ವೀಲರ್ ಅಲ್ಲಿ ಅವಾಗ ಏನು ಸರ್ಕಾರದ ಮತ್ತು ಪೊಲೀಸ್ ಇಲಾಖೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದ, ಎಲ್ಲ ಫಾಲೋ ಮಾಡಿ. ಫೋರ್ ವೀಲರ್ ಆದ್ರೆ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕ್ರಿ. ಈ ಹೊಸ ಹೊಸ ವೆಹಿಕಲ್ ಬರ್ತಾ ಇದಾವ, six air bag air bag ಇರೋ ಗಾಡಿಗಳು. ಮತ್ತ ಬರೋ ದಿನಗಳದಾಗ ಇನ್ನೂ ಗಾಡಿಗಳು ಏನು ಮನುಷ್ಯನಿಗೆ ಜೀವಕ್ಕ ಜಾಸ್ತಿ ಫ್ಯೂಚರ್, ಆ ತರ ಗಾಡಿಗಳು ಬರ್ತಾ ಇದಾವ. ಅದೇ ತರ ನೀವು ಗಾಡಿಗಳನ್ನ ಖರೀದಿ ಮಾಡ್ರಿ. ಹಳೆ ಗಾಡಿಗಳು ಅವಲ್ಲ, ಸ್ವಲ್ಪ ಮನುಷ್ಯನ ಜೀವಕ್ಕೆ ಸ್ವಲ್ಪ ಜಾಸ್ತಿ ಇದಿಲ್ಲ, ಒತ್ತು ಕೊಟ್ಟಿಲ್ಲ. ಈಗ ಬರೋ ಗಾಡಿಗಳಿಗೆ ಬಹಳ ಪ್ರಿಫರೆನ್ಸ್ ಅದ. ಅದಕ್ಕೆ ದಯವಿಟ್ಟು ನೀವು ಕಂಪಲ್ಸರಿ ಟೂ ವೀಲರ್ ಆದ್ರ ಹೆಲ್ಮೆಟ್, ಫೋರ್ ವೀಲರ್ ಆದ್ರೆ ಸೀಟ್ ಬೆಲ್ಟ್. ಮತ್ತೆ ಟೂ ವೀಲರ್ ಮ್ಯಾಗ ಕಡ್ಡಾಯಾಗಿ ಇಬ್ಬರೇ ತಿರುಗಬೇಕು. ಹಿಂದ್ ಕೂತವನು ನೀವು ಹೆಲ್ಮೆಟ್ ಹಾಕ್ಬೇಕು, ಹಿಂದ್ ಕೂತವನು ಹೆಲ್ಮೆಟ್ ಹಾಕ್ಬಾರ್ದು ಅಂತಿಲ್ಲ, ಅದನ್ನು ಹೆಲ್ಮೆಟ್ ಹಾಕೋಬೇಕು. ಮತ್ತ ನೀವು ಟೂ ವೀಲರ್ ನಾಗ ಹೋಗುವಾಗ ಯಾವ ಸ್ಪೀಡ್ ನಾಗ ಹೋಗ್ಬೇಕು ಅದೇ ಸ್ಪೀಡ್ ನಾಗ ಹೋಗ್ರಿ. ಏನ್ ಟೂ ವೀಲರ್ ಹೋಗ್ಬೇಕು ನಲವತ್ತೈವತ್ತು, ಜಾಸ್ತಿ ಒಳ್ಳೆ ರೋಡ್ ಇದ್ರೆ ಒಂದ್ ಸಿಕ್ಸ್ಟಿ, ಅದಕ್ಕಿಂತ ಮ್ಯಾಗ ಜಾಸ್ತಿ ಹೋಗ್ಬೇಡ್ರಿ. ಫೋರ್ ವೀಲರ್ ಆದ್ರೂ ಎಂಬತ್ತರ ಮ್ಯಾಗ ಹೋಗ್ಬೇಡ್ರಿ, ಎಂಬತ್ತರ ಒಳಗೆ ಹೋಗ್ರಿ. ನಾಳೆಗೆ ನಿಮ್ಗಾಗಿ ನಿಮ್ ಫ್ಯಾಮಿಲಿ ಇರ್ತದ, ನೀವಲ್ಲಿ ನಾನಲ್ಲಿ, ನಮಗಲ್ಲಿ ಇಲ್ಲ ನಿಮ್ಗಲ್ಲಿ ವೆಹಿಕಲ್ದಾಗ ಏನ್ರ ಆಕ್ಸಿಡೆಂಟ್ ಐತಂದ್ರ ನಮ್ ನಂಬ್ಕೊಂಡಿರೋರು ಬಹಳ ಕಷ್ಟ ಆಗ್ತದ. ಅದಕ್ಕೆ ನಮ್ಮ ಮ್ಯಾಗ ಬಹಳ ಡಿಪೆಂಡ್ ಅದ. ಅದಕ್ಕೆ ನೀವು ದಯವಿಟ್ಟು ಟೂ ವೀಲರ್ ಫೋರ್ ವೀಲರ್ ಓಡಿಸುವಾಗ ಜಾಗ್ರತೆಯಿಂದ ಓಡಿಸ್ರಿ.